ಎಲ್ರಿಗೂ ನಮಸ್ಕಾರ ಆತ್ಮೀಯರೇ. ನನ್ನ ಜೊತೆ ಇವತ್ತು ವಿಶೇಷವಾಗಿ ಶ್ರೀ ಶ್ರೀ ಶಿವಕುಮಾರ ಮಹಾಸ್ವಾಮೀಜಿಯವರ ಆಪ್ತರಾಗಿ, ನೆಚ್ಚಿನ ಶಿಷ್ಯನಾಗಿ ಅವರ ಎಲ್ಲ ಕಾರ್ಯಗಳಲ್ಲಿ ಅವರಿಗೆ ಸೇವೆಯನ್ನು ಮಾಡಿಕೊಂಡು ಬಂದಂಥ ಏನು ಆಲೂರು ತಾಲೂಕು ಸಂಕ್ಲಾಪುರ ಮಠದ ಪೀಠಾಧ್ಯಕ್ಷರಾದಂಥ ಶ್ರೀ ಶ್ರೀ ಧರ್ಮರಾಜೇಂದ್ರ ಮಹಾಸ್ವಾಮಿಗಳು ನನ್ನ ಜೊತೆ ಇದ್ದಾರೆ. ಸ್ವಾಮೀಜಿ ನಮಸ್ಕಾರ.
ನಮಸ್ಕಾರ.
ಬಹಳ ವರ್ಷಗಳ ಕಾಲ ನೀವು ನಡೆದಾಡಿದ ದೇವರು ಶಿವಕುಮಾರ ಸ್ವಾಮೀಜಿಯವರ ಸೇವೆಯನ್ನು ಮಾಡಿಕೊಂಡು ಅವರಿಗೆ ಏನು ಪ್ರಸಾದದ ವ್ಯವಸ್ಥೆಯನ್ನು ಮಾಡಿಕೊಂಡು ಇನ್ನಿತರ ಎಲ್ಲ ಕಾರ್ಯಗಳು ತಾವು ತೊಡಗಿಸ್ಕೊಂಡಿದ್ರಿ.
ಹೌದು.
ತುಂಬಾ ವಿಶೇಷವಾಗಿ ನೀವು ಅದ್ರ ಜೊತೆಗೆ ಏನಾದರೂ ಅಲ್ಲಿ ಮಠದಲ್ಲಿ ಏನಾದರೂ ವಾಹನಗಳು ಕೆಟ್ಟೋದ್ರೆ, ಇಂಜಿನ್ಗಳು ಕೆಟ್ಟೋದ್ರೆ ಅದನ್ನು ಕೂಡ ಹೋಗಿ ರಿಪೇರಿ ಮಾಡ್ತಿದ್ರಂತೆ. ಒಂದು ಸಂದರ್ಭದಲ್ಲಿ ಸ್ವಾಮೀಜಿ ಹತ್ರ ಬೆನ್ಸ್ ಕಾರ್ ಇತ್ತಲ್ಲ, ಆ ಕಾರು ಏನೋ ತೊಂದರೆ ಆಗಿ ಆ ಡ್ರೈವರ್ ಕರೆದಾಗ ನೀವು ಹೋಗಿ ಅದನ್ನು ರಿಪೇರಿ ಮಾಡಿದಾಗ ಒಂದು ಒಳ್ಳೆ ಸನ್ನಿವೇಶ ನಡೆಯುತ್ತಂತೆ. ಅದೇನು ಸನ್ನಿವೇಶ ಬುದ್ಧಿ?
ಆ ಒಂದು ಸಂದರ್ಭ ಬಹಳ ಚೆನ್ನಾಗಿತ್ತು.
ಹಾ
ಬುದ್ಧಿಯವರು ಬಂದ್ಬಿಟ್ರು.
ಹಾ
ಆ ಸಂದರ್ಭದಲ್ಲಿ ಸ್ವಲ್ಪ ಕಾಣ್ದಂಗೆ ಕೂರ್ಬೇಕಾದ ಪರಿಸ್ಥಿತಿ ಬಂತು.
ಹಾ
ಆ ಸಂದರ್ಭದಲ್ಲಿ ಕಾರಿನ ಡಿಕ್ಕಿ ಒಳಗೆ ಹೋಗ್ಬಿಟ್ಟು ಕೂತ್ಕೊಂಡ್ವಿ.
ಹ್ಮ್
ಬುದ್ಧಿಯವರು ಪಾಸ್ ಆದಮೇಲೆ ಅಲ್ಲಿವರೆಗೂ ಉಸಿರಾಡೋಕ್ಕೆ ಕಷ್ಟ ಆಗ್ತಾಯಿತ್ತು.
ಹ್ಮ್
ಒಂದು ರಂಧ್ರ ಇತ್ತು ನೀರು ಹೋಗೋಕ್ಕೆ.
ಹ್ಮ್
ಆ ವಾಷರ್ ತೆಗೆದ್ಬಿಟ್ಟು ಅದರಲ್ಲಿ ಉಸಿರಾಡ್ತಾ ಇದ್ವಿ.
ಹ್ಮ್
ಬುದ್ಧರು ಹೋದಂಥ ಆ ಶಬ್ದ ಭೂಮಿ ಮುಖಾಂತರ ಗೊತ್ತಾಯಿತು.
ಹ್ಮ್ ಹ್ಮ್
ಆವಾಗ ಶಬ್ದ ಮಾಡಿದಾಗ ಬಾಗಿಲು ತೆಗೆದು ನೋಡ್ತಾರೆ, ಆ ಕಾರ್ ಒಳಗೆ ಕೂತಿದ್ದೆ ನಾನು.
ಹ್ಮ್
ಎಲ್ಲರೂ ಒಂದು ನಗೆಯಾಡಕ್ಕೆ ಶುರು ಮಾಡಿದರು.
<laughs> ಇದೇನ್ ಸನ್ನಿವೇಶ ಅಂದ್ರೆ, ಪರಮ ಪೂಜ್ಯರ ಎದುರುಗಡೆ ಇವ್ರು ಯಾವಾಗ್ಲೂ ನಿಲ್ತಾ ಇರ್ಲಿಲ್ಲ, ಅಷ್ಟು ಭಕ್ತಿ ಭಯ ಇತ್ತು. ಆ ಕಾರ್ ಹತ್ರ ಏನೋ ರಿಪೇರಿ ಮಾಡಿ ಹಿಂದ್ಗಡೆ ಡಿಕ್ಕಿ ಹತ್ರ ನಿಂತಿರ್ತಾರೆ. ಆ ಕಡೆಯಿಂದ ಸ್ವಾಮೀಜಿ ಬಂದಾಗ ಸ್ವಾಮೀಜಿಗೆ ಎದ್ರಿ ಅವ್ರಿಗೆ ಕಾಣಿಸ್ಕೋಬಾರ್ದು ಅಂತ ಡಿಕ್ಕಿ ಒಳಗೆ ಕೂತ್ಕೊಬಿಡ್ತಾರೆ. ಆ ಡಿಕ್ಕಿ ಹಾಕೋಬಿಡುತ್ತೆ, ಅದ್ರೊಳಗೆ ಸೇರ್ಕೊಬಿಡ್ತಾರೆ. ಸ್ವಾಮೀಜಿ ಬಂದು ಕಾರ್ ಹತ್ರ ನಿಂತ್ಕೊಂಡು ಅದು ಇದು ಮಾಡೋ ಅಷ್ಟ್ರೊಳಗೆ ತುಂಬಾ ಸಮಯ ಆಗುತ್ತೆ. ಆಗ ಉಸಿರಾಟಕ್ಕೆ ತೊಂದರೆ ಆದಾಗ ಆ ಮ್ಯಾಟ್ ಅನ್ನು ಎತ್ತಿ ಅದ್ರೊಳಗೆ ನೀರು ಹೋಗಕ್ ಮಾಡಿರ್ತಾರಲ್ಲ, ಆ ರಬ್ಬರ್ ಬುಷ್ ಅನ್ನು ತೆಗೆದು ಅಲ್ಲಿ ಉಸಿರಾಟ ಮಾಡ್ಕೊಂಡು ಸ್ವಾಮೀಜಿ ಹೋದ್ಮೇಲೆ ಆ ಡಿಕ್ಕಿನ ಬಡಿದು ಆ ಡ್ರೈವರ್ ಕಲ್ ತೆಗೆಸಿ ನೋಡಿದ್ರೆ ಇವ್ರು ಅದ್ರೊಳಗಿರ್ತಾರೆ. ಆ ಸನ್ನಿವೇಶ ಇದು. ತುಂಬಾ ಒಂಥರ ಸೊಗಸಾಗಿದೆ. ನಮಸ್ಕಾರ.